ನನ್ನ ಕೆಂಪು ಐಸ, ನಂದ ಬಿಳಿ ಐಸ, ನಂದ ಕೆಂಪು ಐಸ, ನಂದ ಬಿಳಿ ಐಸ, ನೀ ಬಾಯಾಗ ಇಟ್ಕೋ ಬಾರ. ಏ ಏ ಸ ನಂದು ಬಿಳಿ ಐಸ, ನಂದು ಕೆಂಪು ಐಸ, ನಂದು ಬಿಳಿ ಐಸ, ಬಾಯಾಗ ಇಟ್ಕೋ ಬಾರ. ಕೆಂಪು ಐಸ, ನಂದು ಬಿಳಿ ಐಸ, ಸುಂದರಿ ನೀನ ಚಂದರ ನಾನ, ಸುಂದರಿ ನೀನ ಚಂದರ ನಾನ, ನನ್ನ ಐಸ ನಿನಗ ಬಾರ, ನನ್ನ ಐಸ ನಿನಗ ಬಾರ ಬಾರ ಬಾರ. ಏ ಬಿಳಿ ಐಸ, ನಂದು ಕೆಂಪು ಐಸ, ನಂದು ಬಿಳಿ ಐಸ, ನಿನ್ನ ಕೆಂಪು ಐಸ, ಸುಂದರಿ ನೀ ಬೇಗ ಬಾರ. ಐಸ್ ಬೇಕೇನ್ರಿ? ಐಸ ಗಡಬಡ ಐಸು, ಮ್ಯಾಂಗೋ ಐಸು, ಕಚ್ಚಾ ಐಸು, ಗ್ಯಾಂಡೈಸ್ ಬೇಕೇನ್ರಿ? ಗ್ಯಾಂಡೈಸು ಪಟ ಪಟ ಬರ್ರಿ, ದಡ ದಡ ತಗೊಂಡು ಬಾಯಾಗ ಇಟ್ಕಂತ ಸೀಪ್ಗೆಂತ ಕುತ್ಕೋ ಬರ್ರಿ.
ಸುತ್ತಮುತ್ತಲು ಸುತ್ತಮುತ್ತಲು
Ice ice.
ಸುತ್ತಮುತ್ತಲು ಸಂಜೆಯಲ್ಲಿ ಕಂಡ ಕಂಡ ನೋಡಿ
ಏನ್ ಪಾಪ ಮಾಡಿದ್ರು ರಾಧಾಕೃಷ್ಣ, ಬ್ಯಾರೆದವ ಮದುವೆದ ಆರಾಮೇನ. ಏನ್ ಪಾಪ ಮಾಡಿದ್ರು ರಾಧಾಕೃಷ್ಣ, ಬ್ಯಾರೆ ಒಂದಾಗಬೇಕು ಮಾನವರು. ಕಲಿಯುಗದ ರಾಧೇನ ನಾನು ಕಳ್ಕೊಂಡು ಕುಂತೇನ, ಕಲಿಯುಗದ ರಾಧೇನ ನಾನು ಕಳ್ಕೊಂಡು ಕುಂತೇನ.
ಏನೋ ಮಾಮ, ಸಿಕ್ಕ ಸಿಕ್ಕ ಹುಡುಗಿಯರ ಮೇಲೆ ಹಿಂಗ ಹಾಡು ಹೇಳ್ಕೊಂಡ್ ತಿರುಗಾಡಿದ್ರ ಏನಂತೈತಿ ನಿನ್ನ ಐಸ್ ಕ್ರೀಮ್ ಕೆಲಸ?
ಲೇ ಹುಡುಗಿ, ಈ ಕಲ್ಲಾಪುರದಾಗ ನಿನ್ನ ನೋಡುವ ಕಣ್ಣು ಕುಕ್ಕುವಂಗ ನನ್ನ ಐಸಿನ ಗಾಡ್ಯಾಗ ಕುಂದ್ರಿಸಿಕೊಂಡು ಕೋಡಳ್ಳಿ, ಕೆರಮತ್ತಳ್ಳಿ, ಹಿರ್ಲಿಂಗದಳ್ಳಿ, ಕುರುಗೊಂಡ ಹೊಳ್ಳಿ ತಂದು ಕಲ್ಲಾಪುರದಾಗ ನಿನ್ನ ನೋಡುವಂಗಾಗೈತಿ ನೋಡಲಿ ಹುಡುಗಿ. ಏನಂತಿ ನೀ ಮೊದಲ?
ನೋಡು, ಅಲ್ಲ ನಾನು ಮಡಿಲೆ ನೀರಿಗೆ ಹೊಂಟೀನಿ, ನೀ ಏನಾರ ನನಗ ಮಾತಾಡಿದೆ ಅಂತಂದ್ರ ನಿನ್ನ ಐಸ್ ಕ್ರೀಮ್ ಡಬ್ಬಿನ ಒಡ್ದು ಗೂಟಕ್ ಸಿಗ್ಸೇನ ಜೋಕಿ.
<laughs> ಲೇ, ನನ್ನಂತ ಒಳ್ಳೆಯ ಹುಡುಗನ ಕುಟಾಗ ವಾದ ಮಾಡಿ ಯಾಕೆ ನನ್ನ ನೀನು ಕಳ್ಕಂತೀನಿ? ಮೊದಲ ನೀನು ನನ್ನ ಮದುವೆ ಆಕನಿ ಅಂತ ಮಾತು ಕೊಡಲಿ, ಮಾತು ಕೊಡು ಅಂದೆ.
ಏನ ನಿನ್ನ ನಾನು ಮದುವೆ ಆಗ್ಬೇಕ?
ಹಾ,
ನನ್ನ ಮದುವೆಯಾಗ ಮುಸುಡಿಯಾರ ಮುಸುಡಿಯ ಇದು
ಇದು ಫ್ರೆಶ್ 18 ವರ್ಷದ ಮುದುಕಲೆ, ಮುದುಕಲೆ ಇದು ಮುದುಕ.
18 ವರ್ಷದ ಎಳಿ ಬೋರ ನೀನು ಮರ್ಯಾಗ ಗೊತ್ತ.
ಏ ಹುಡುಗಿ,
ಹಾ ಹೇಳೋ ಹುಡುಗ.
ಅಲ್ಲೇ ಹುಡುಗಿ, ಒಮ್ಮೆ ಈ ಹುಡುಗನ ಕೈಯಾಗ ನಿಂದು ಕೊಟ್ಟು ನೋಡಲಿ ಗೊತ್ತಾಕತಿ.
ಏ ಜೋಕಮಾರ, ಹಳಿ ಜೋಕಮಾರ, ಏನು ಅದು ಕೊಡೋದು?
ಓಯ್,
ಹಾ
ಕೈ ಕೈ ಕೊಟ್ಟು ನೋಡು ಅಂದೆ, ತಿಳಿತಾ ಇಲ್ಲ?
ಯಾಕ್ ಕೈಯ ನಾ ಬ್ಯಾರೆ ಕಣ್ಕೊಂಡೆ ನೋಡು.
ಹಾ, ಮತ್ತೇನ್ ಕೊಡ್ಬೇಕಂತ ಮಾಡಿದ್ದಿ?
ಅಲ್ಲ, ನನ್ನ ಕೈ ಯಾಕೆ ಕೊಡ್ಬೇಕು ನಿನ್ನ ಕೈಯಾಗ? ಯಾಕ ಐಸ್ ಕ್ರೀಮ್ ಮಾರೋದನ್ನ ಬಿಟ್ಟು ಜ್ಯೋತಿಷ್ಯ ಹೇಳ್ಬೇಕಂತ ಮಾಡಿ ಏನ?
ಮುಂದೆ ಮುಂದೆ ಮಾತಾಡಿ ಯಾಕೆ ಇದು ಮಾಡ್ತಿಲ್ಲ ಹುಡುಗಿ? ನೋಡಲೆ ಹುಡುಗಿ, ಇವತ್ತ ನಾನ ನಿಮ್ಮ ಮನೆಗೆ ರಾತ್ರಿ ಊಟಕ್ಕೆ ಬರ್ತೇನೆ, ನೀನು ಊಟಕ್ಕೆ ಏನೇನು ಮಾಡ್ತಿದ್ದಿ ಹೇಳು ಅಂದೆ ಹಂಗಾರ.
ಹೇಳೋ ಮಾಮ, ನಮ್ಮನೆ ಊಟಕ್ಕೆ ಬರ್ತೀಯಾ? ಹಂಗಾದ್ರ ನಮ್ಮ ಮನ್ಯಾಗ ಮ್ಯಾವ್ ಮ್ಯಾವ್ ಬುಸ್ ಬುಸ್ ಎಲ್ಲ ಮಾಡಿರ್ತೇನೆ, ನೀ ಬಂದ್ಬಿಡು, ಓಕೆನಾ? ನಾ ನೀರ್ ತುಂಬಿಸ್ಕೊಂಡ್ ಬರ್ತೇನೆ.
ಹೌದಾ? ಅಲೋ ಎಲ್ಲ ಒಬ್ಬರ ಮುಳುಬೇರಿಕಿ ಹೆಣ್ಣ. ಅಲ್ಲೇ ಹುಡುಗಿ, ಹಾವೇರಿಯಿಂದ ಹಿಡ್ಕೊಂಡು ಕಲ್ಲಾಪುರ ಮಠ ಯಾವ ಊರು ಬರ್ತಾವೋ ಆ ಊರ್ ಮ್ಯಾಲ ಹೋಗಿ ಎಲ್ಲರ ತಲೆ ಮೇಲೆ ಕೈ ಇಟ್ಟು ಬಾಯಾಗ ಐಸಿಟ್ಟು ಸೀಪುಸ ಮಗ ನಾನು, ನನಗ ಏನೋ ಹೇಳಿ ಹೋದ್ಲಲ್ಲಪ್ಪ ಅಂತ ಈಕ ಮುಳುಬೇರಿಕೆ ಹೆಣ್ಣು ರೊಕ್ಕ ರೊಕ್ಕ ಬುಸ್ ಬುಸ್ಸು ಮ್ಯಾವ್ ಮ್ಯಾವ ಬಂದು ಸಿಗಲಿಕ್ಕಿ ನೋಡಿ ಈಕಿನ ಹಿಡಿದು ಕೇಳೇ ಬಿಡ್ತಾನೆ ಎಂದೆ, ಏನಾದ ನೀನು ಒಗಟಿನ ಕಸರತ್ತು ಅಂತಂದೆ ಕೇಳ್ತಾನೆ.
ತಿಳಿತಾ ನಿನಗೀಗ ನಾನು ಏನ್ ಹೇಳ್ದೆ ಅಂತ?
ಆ ಅಲ್ಲಲೇ ಹುಡುಗಿ,
ಏನ್ ಆಗತೈತಪ್ಪ ನೀನು?
ಅಲ್ಲಲೇ ನನಗ ನೀ ಹೇಳಿದ ತಿಳಿದದ್ದ ಮುಂಗೈಗೆ
ಹಾ ಹಾ
ಹಲೋ.
ಎಣ್ಣೆ ಹಚ್ಕೊಂಡು ಲಾಪ್ ಲಾಪ್ ಯಾಕೆ ಹೋಯ್ಕಂತಿದ್ನಲ್ಲಿ? ಮೊದಲ ಏನು ಹೇಳ ಅಂದೆ ನೀನು ಒಗಟಿನ ಕಸರತ್ತ.
ಹೌದಾ? ನನ್ನ ಒಗಟಿನ ಕಸರತ್ತು ಹೇಳ್ಬೇಕಂತ ಹೇಳ್ತೇನೆ ಕೇಳು.
ಹ್ಮ್
ರೊಕ್ಕ ರೊಕ್ಕ ಅಂದ್ರ ಕಪ್ಪಿನೋ ಮಾರಾಯ.
ಹ್ಮ್
ನೋಡು, ಬುಸ್ ಬುಸ್ ಅಂತಂದ್ರ ಹಾವು, ಮ್ಯಾವ್ ಮ್ಯಾವ್ ಅಂದ್ರ ಬ್ಯಾಕ್. ಈಗ ತಿಳಿತ?
ಅಲ್ಲಲೇ ಹುಡುಗಿ, ನನಗ ಮೊದಲ ತಿಳಿದಿತ್ತು ಬಿಡಲೆ, ನೀ ಮತ್ತೇನ ಬೇರೆ ಹೇಳ್ತಾಳಂತ ನಾ ಮಾಡೇನಿ, ನೀನು ಮ್ಯಾವ್ ಮ್ಯಾವ್ ಬುಸ್ ಬುಸ್ ಅಂತ ಹೇಳ್ತೀಯಲ್ಲ ಅಂತಾನೆ.
ಹೇಳ ಹುಡುಗ.
ಆತ ನಮ್ಮ ಐಸಿನ ಫ್ಯಾಕ್ಟ್ರಿ ಮಾಲಕಗ 15 ದಿವಸ ಆತ ರೊಕ್ಕ ಕೊಟ್ಟಿಲ್ಲ, ನಿನ್ನ ಕೈಲೇ ಊಟ ಮಾಡಿಸ್ಕೊಂಡು ಉಣ್ಬೇಕಂತ ಅವ್ನ್ ಉದ್ರಿ ಹೇಳಿ ಬಂದನಿ, ತಗ ರೊಕ್ಕನ, ಮೊದಲು ಏನು ಮಾಡ್ತಿದ್ದಿ ಮಾಡ ಅಂದೆ ನೀನ್ ಹಂಗಾರ.
ಹಾ ಹಾ ಹೌದಾ? ನೀ ರೊಕ್ಕ ಕೊಡ್ತೀನಿ ಅಂದ್ರೆ ನಾ ಯಾಕೆ ಊಟಕ್ಕೆ ಬೇಡ ಅಂತ ಹೇಳಿ ಬಂದು ಬಿಡ. ಮತ್ತ ನಾನು ಒಳ್ಳೆ ಮಳ್ಳಿ ನೋಡ್ದ ನಿನಗ ಬಡಿಸಿ ಬಿಡ್ತೀನಿ.
ಆತ ಮತ್ತೆ ಆಗ್ತಾನ ಹೋಗಿ ಒಂದು ಗಿಚ್ಚಿ ಗಿಲಿಗಿಲಿ ಹಂಗಾರ.
ಹಂಗಾದ್ರೂ ಕೊಡೋ ನಿನ್ನ ಕೈನ.
ಹಾ
ಹಲೋ ಹುಡುಗಿ ನಿನ್ನ ಕಂಡಾಗ ಗುಂಗ ಹಿಡಿತ ನನ್ನ ತಲೆಯಾಗ, ನಿದ್ದೆ ಹತ್ತ ಬಂದ ಹಾಸಿಗ್ಯಾಗ. ನನ್ನ ಎಲ್ಲ ಪುರದ ಹುಡುಗಿ ನಿದ್ದೆ ಹತ್ತ ಬಂದ ಹಾಸಿಗ್ಯಾಗ. ಮಸಾಲೆ ಹೈ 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 ಕೊಡ್ತೀನಿ ಬಾರೆ ಮೆಣಸಿನಕಾಯಿ, ಮಿರ್ಚಿ ಮಸಾಲೆ ಹಾಯ್ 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 ಕೊಡ್ತೀನಿ ಬಾರೆ ಮೆಣಸಿನಕಾಯಿ, ರುಚಿ ಬಾಳ ಇರ್ತೈತಿ ಗುಂಟೂರು ಕಾಯಿ. ಹುಡುಗಿ ಏನ್ ಮಾಡೋಣಲ್ಲೇ ಮಠ ಹೊಟ್ಟಿನಿ ಒಂಬತ್ತ ಹುಡುಗ ಕರದಿ ಗಮ್ಮತ್ತ, ಹೊಡಿನಿ ಒಂಬತ್ತ ಹುಡುಗಿ ಕರದಿ ಗಮ್ಮತ್ತ.
ಹೇಳು ಹುಡುಗ. ಹುಡುಗತ್ತೆ ಬೋರಿ ಹುಣಸೆಕಾಯಿ ತಮಳಿಗಾಕಿನಿ ನಿಂಬೆಕಾಯಿ, ಹೊರಗತ್ತೆ ಬಾರಿ ಹುಣಸೆಕಾಯಿ ತಮಳಿಗಾಕಿನಿ ನಿಂಬೆಕಾಯಿ, ತಿನ್ನತ್ತೆ ಬಾ ನನ್ನ ಬದನೆಕಾಯಿ.
ಹೌದಾ ಹುಡುಗಿ? ಬದ್ನಿಕಾಯಿ ಅಂದಿಲ್ಲ, ಕರ್ದದ್ದೇನ ಕುಚ್ಚಿದ್ದ?
ಎರಡು ಕಟ್ತೀನಿ ಬಾರ ನನ್ನ ಮಾವ. ಬಾರೋ ನನ್ನ ಮಾವ.
ಅಯ್ಯಯ್ಯ ಕೊಡ ಹಂಗಾರ.
ಹಡಲಿ ಹಂಬತ್ತ ಕರತಿ ಗಮ್ಮತ್ತ, ಹಡಲಿ ಹಮ್ಮತ್ತ ಹುಡುಗ ಕರತಿ ಗಮ್ಮತ್ತ.
ಸೋಕಲಾಡಿ ಫ್ಯಾಷನ್ ಲೇಡಿ ಸೊಂಟ ಬಳಕಿಸಿ ಮಾಡಿದಿ ಮಾಡಿ,
ಏರ ಮೇಲೆ ಏರಿ ಆಮೇಲೆ ಕೆಳಗೆ ಹಾರಿ ನೀ ಹಂಗೆ ಸಂಬಳಿತ ಮಾವ.
ಸೋಕಲಾಡಿ ಫ್ಯಾಷನ್ ಲೇಡಿ ಸೊಂಟ ಬಳಕಿಸಿ ಮಾಡಿದಿ ಮೋಡಿ. ಚಳಿಗಾಲ ಜೋರೈತಿ ಚಳಿಬಾಳ ಬಿದ್ದೈತಿ, ಚಳಿಗಾಲ ಜೋರೈತಿ ಚಳಿಬಾಳ ಬಿದ್ದೈತಿ, ಕಳ್ಳಿ ನೀನು ಮಳಿ ಹಂಗ ಇರಬ್ಯಾಡ.
ಮಾವ
ಏ ಎರಡು ಮೊಣಕಾಲಿಗೆ ನಿಕ್ಯಾಪ್ ಸಖ್ಯ ಬಂದಲೆ
ಏನು ಗೊತ್ತಿಲ್ಲಪ್ಪ.
ಹೊಡಿನಿ ಒಂಬತ್ತ ಗರತಿ ಗಮ್ಮತ್ತ, ಹೊಡಿನಿ ಮತ್ತ ಹುಡುಗಿ ಗರ್ಮಿ ಗಮ್ಮತ್ತ. ಸುಂದ್ರಿ ಮುಖವು ಹುಣ್ಣಿಮೆಯಂತೆ, ಸುಂದ್ರಿ ನಗುವು ಚಂದ್ರನಂತೆ, ನನ್ನ ಬಂಗಾರಿ ಸಿಂಗಾರಿ ಸುಂದ್ರಿಯ ಮಾತೆ ಮುತ್ತಂತೆ, ಮಾತೆ ಮುತ್ತಂತೆ. ಏ ಹುಡುಗಿ, ಅಲ್ಲಿ ಮಟ್ಟ ನಾವೇನ್ ಮಾಡೋಣ?
ಏ ಡಾನ್ಸ್ ಮಾಡ್ರಿ ಡಾನ್ಸ್.
ಲಾ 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 ಲಾ.
ಬಾ ನಡಿ ಹೋಗೋಣ.